ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಹತ್ರ ಪ್ರಜ್ವಲ್ ರೇವಣ್ಣ ಅವ್ರದ್ದು ತೀರ್ಪು ಕಾಪಿ ನಾನು ತಗೊಂಡಿದ್ದೀನಿ. ಅದು ನಾಲ್ಕುನೂರ ಅರವತ್ತೈದು ಪೇಜ್ಗಳು ಅದಾವೆ. ಆ ಅರವತ್ತೈದು ಪೇಜ್ಗಳು ಅದಾವೆ. ಯಾಕೆ ತೊಗೊಂಡಿನಿ ಅಂದರೆ, ಇಂಥ ಪ್ರಕರಣಗಳು ಯಾಕೆ ಆಗ್ತಾ ಇದ್ದಾವೆ, ಹೆಂಗೆ ಆಗ್ತಾ ಇದ್ದಾವೆ, ಅದು ಮಾಹಿತಿ ತೊಗೋಬೇಕು, ಅದ್ರ ಅಭ್ಯಾಸ ಮಾಡಬೇಕು ಅಂತಂದು ಈ ಪೇಜ್ ತೊಗೊಂಡಿದ್ದೀನಿ. ಈ ಪೂರ್ತಿ ಜಜ್ಮೆಂಟ್ ಕಾಪಿ ಅದ ನನ್ನ ಹತ್ರ ಈಗ ಸದ್ಯ. ಆಮೇಲೆ ಇದು ಪ ಜನಮಾನಸಿಗೆ, ಪೂರ್ತಿ ಜನಮಾನಸಿಗೆ ಒಂದು ಪಾಠ ಕಲಿಸ್ಬೇಕಾಗಿದೆ ಅಂತ ಜಜ್ಮೆಂಟ್ ಬಂದಿದೆ ಇದು. ಯಾಕಂದರೆ ನಾಲ್ಕು ವರ್ಷ ಆಗಿದ ನಂತರ ನಾಲ್ಕು ವರ್ಷ ಆಗಿದ ನಂತರ ಈ ಪೇ ತೀರ್ಪು ಆಗಿದೆ, ಪ್ರಕರಣ ಆಗಿದೆ ಅಂತ ಬರೆದಿದ್ದಾರೆ. ಅದು ಯಾಕಾಯಿತು, ಹೆಂಗಾಯಿತು ಅಂತಂದು ಮಾಹಿತಿ ತಗೋಬೇಕಂತಂದು ನಾನಿದು ಕಾಪಿ ತಗೊಂಡು ಇವತ್ತು ಡೌನ್ಲೋಡ್ ಮಾಡಿಕೊಂಡು ಇದು ಪ್ರತಿಯೊಬ್ಬರು ವಕೀಲರು, ಪ್ರತಿಯೊಬ್ಬರು ಜನಮಾನಸರು ಓದಿ ಮಾಹಿತಿ ಪಡ್ಕೋಬೇಕಂತಂದು ನನ್ನ ವಿನಂತಿ.
ತಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಚಂದ್ರ ಶಿಂದೆ, ವಕೀಲರು, ಬೀದರ್.
ಎಷ್ಟು ವರ್ಷದಿಂದ ತಾವು ಈ ವಕೀಲ ವೃತ್ತಿ ಮಾಡ್ತಾ ಇದ್ರಿ?
ಹಳ್ಳು ಹಳ್ಳು ಕೇಳ್ರಿ, ಹಳ್ಳು ನಿಮ್ಮ ಸೌಂಡ್ ಇದೇ ಬಿಡ್ರಿ.
ನಾನು ಮೂವತ್ತೈದು ವರ್ಷ ಆಯಿತು ನನ್ನ ಪ್ರಾಕ್ಟೀಸ್ದಾಗಿದ್ದೀನಿ.
ಹ್ಮ್ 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 ಇಂಥ ಪ್ರಕರಣಗಳು ಯಾವ ಥರ?
ಇಂಥ ಕ್ರಿಮಿನಲ್ ಕ್ರಿಮಿನಲ್ ಕೇಸೇ ನಾನು ನಡೆಸ್ತಾ ಇದ್ದೀನಿ, ಸೆಷನ್ ಟ್ರಯಲೇ ನಡೆಸ್ತಾ ಇದ್ದೀನಿ, ಜಾಸ್ತಿ ಜಾಸ್ತಿ ಸೆಷನ್ ಟ್ರಯಲ್ ನಡೆಸ್ತಾ ಇದ್ದೀನಿ.
ಹ್ಮ್ ತಮ್ಮ ಹತ್ರ ಇಂಥ ಯಾವ ಕೇಸ್ಗಳು ಬಂದಿದ್ವಾ ತಮ್ಮ ಹತ್ರ?
ಏ ಈ ಮೊದಲು ಬಂದಿದ್ದು ಒಂದು ಹದಿನೈದು ವರ್ಷ ಕೆಳಗಡೆ ಬಂದಿದ್ದು, ಆವಾಗ ಇದು ಪೋಸ್ಕೋ ಕೇಸ್ ಇದ್ದಿದ್ದಿಲ್ಲ, ಆವಾಗ ಬಂದಿದ್ದು ಇದು ಕೇಸ್ಗಳು.
ಹ್ಮ್ ಹ್ಮ್ ಈಗೆಲ್ಲ ಹೊಸದು.
ಈಗ ಹೊಸ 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 ಆ್ಯಕ್ಟ್ ಪ್ರಕಾರ ಹೊಸ ಹೊಸ ಕೇಸ್ ಬರ್ತಾ ಇದ್ದಾವೆ ಅಷ್ಟೇ.
ಇಂಥ ಕೇಸ್ ಕಡಿಮೆ ಆಗ್ಬೇಕಂತ ತಮ್ಮ ಏನಾದರೂ ಬೀದರ್ನಲ್ಲಿ ಇಂಥ ಕೇಸ್ ಆಗಿದಾವ ಇತ್ತೀಚೆಗೆ?
ಬೀದರ್ನಲ್ಲಿ ಅವರ.
ಬೀದರ್ನಲ್ಲಿ ಇತ್ತೀಚೆಗೆ ಕೇಸ್ ಆಗಿಲ್ಲ. ಬಟ್ ಏನಾಗಿದೆ ಅಂತಂದರೆ, ಮಾಹಿತಿ ಪ್ರಕಾರ ನಿಮಗೆ ಹೇಳಬೇಕಾದ್ರೆ, ಇಂಥ ಕೇಸ್ ಆಗಬಾರ್ದು, ಆಗಿದ್ರೆ ಏನು ಮಾಡಬೇಕು ಅನ್ನೋದು ಈ ಪ್ರಕರಣದಲ್ಲಿ ಮಾಹಿತಿ ಇರ್ಬೋದು ಅಂತಂದು ನಾನು ಮಾಹಿತಿ ತಗೋಬೇಕಂತ ತೆಗೆದಿದ್ದೀನಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಮುಂದೆ ಖ್ಯಾತ ಚರ್ಮರೋಗ ತಜ್ಞರು ಆಗಿರ್ತಕ್ಕಂತಹ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರು, ಲಿಂಗಾಯತ್ ಸಹಕಾರ ಪತ್ತಿನ ಬ್ಯಾಂಕಿನ ಅಧ್ಯಕ್ಷರು, ವಿವಿಧ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ಸಮಾಜಮುಖಿಯಾಗಿ ಡಾಕ್ಟರ್ ವೃತ್ತಿ ಅಲ್ಲದೇ ಇವತ್ತು ಅವ್ರ ಬರವಣಿಗೆ ಇರ್ಬೋದು, ಯಾವುದೇ ಕಾರ್ಯ ಇರ್ಬೋದು, ಸಾಮಾಜಿಕ ಸೇವೆ ಇರ್ಬೋದು, ವಿವಿಧ ಚಟುವಟಿಕೆಗಳ ಪಾಲ್ಗೊಳ್ಳೋದ್ರ ಮೂಲಕ ಜನರ ಜೀವನ, ನೆಲ, ಜಲ ಸಂರಕ್ಷಣೆಯಾಗಿ ದುಡಿತಕ್ಕಂಥ ವ್ಯಕ್ತಿ ಡಾಕ್ಟರ್ ಅಶೋಕ್ ಕುಮಾರ್ ಬಿ ನಾಗೂರೆ, ಬೀದರ್. ಅವ್ರ ಜೊತೆ ತಿಳ್ಕೊಳ್ಳೋಣ ಮಾತಾಡ್ತಾ. ಇವತ್ತು ಮಳೆಗಾಲ ಸಮಯ ಇದೆ. ಇವತ್ತು ಮಳೆಗಾಲದಲ್ಲಿ ಯಾವ ರೀತಿ ನಾವು ರಕ್ಷಣೆ ಡಾಕ್ಟರ್ ಸಾಹೇಬ್, ಇದು ಮಳೆಗಾಲ ಸಮಯ ಇದೆ, ಇದು ಯಾವ ರೀತಿ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು?
ಹಾಂ, ಹೇಳ್ರಿ.
ಮಳೆಗಾಲದಲ್ಲಿ ನೀರು ಬರ್ತದೆ, ಅದು ಕೆಂಪು ನೀರು ಬರ್ತದೆ, ಲ್ಯಾಟ್ರೇಟ್ ಸಾಯಿಲ್ ಇದೆ ನಮ್ಮದು, ಬಾವಿಯಲ್ಲಿ ಕೂಡ ಕೆಂಪು ನೀರು ಬರ್ತದೆ, ನದಿಯಲ್ಲಿ ಮಾಂಜ ನದಿಯಲ್ಲಿ ಕೆಂಪು ನೀರು ಬರ್ತದೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿ ಚರಂಡಿ ನಾರಿ ಬೇರೆ, ಅದು ಹೊಲಸು ನೀರು ಬೇರೆ ಬರ್ತಾ ಇರ್ತದೆ. ನಾವು ರಕ್ಷಣೆಯನ್ನು ಯಾವ ರೀತಿ ನಾವು ಮಾಡ್ಕೊಳ್ಬೇಕು ಆರೋಗ್ಯದ?
ಎಲ್ಲರಿಗೂ ನನ್ನ ನಮಸ್ಕಾರ. ಮಳೆಗಾಲ ಈ ಥರ ಎಲ್ಲ ಬಂದಾಗ ನಾವು ಕೆಲವು ಚಿಕ್ಕ ಚಿಕ್ಕ ವಿಷಯಗಳು, ನೀರಿನಿಂದ ಆಗುವಂಥ ಪರಿಣಾಮಗಳ ಬಗ್ಗೆ, ನಾವು ಕುಡಿಯೋ ನೀರಿನಲ್ಲಿ ಈಗ ತಾನೇ ಕೆಂಪು ನೀರು ಬರುತ್ತೆ, ಹಾಸು ನೀರು ಬರುತ್ತೆ, ಡ್ರೈನ್ ನೀರೆಲ್ಲ ಇದು ಆಗುತ್ತೆ, ಮಿಕ್ಸ್ ಆಗುತ್ತೆ ಅಂಥೇಳಿ ಏನು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾವುದೇ ನೀರಿರಲಿಕ್ಕ ನಾವು ಏನು ಮಾಡಬೇಕು ಅಂತಂದ್ರೆ, ಆ ಮನೆಯಲ್ಲಿ ಕುಡಿಯುವಂಥ ನೀರಿಗೆ ಕುಡಿಯುವಂಥ ನೀರಿಗೆ ಏನು ಮಾಡ್ಬೇಕಂದ್ರೆ ಕಾಯಿಸ್ಬೇಕು ನೀರು. ನೀರು ಕಾಯಿಸಿ ತಣ್ಣಗೆ ಮಾಡಿ ಇಡಬೇಕು. ತಣ್ಣಗೆ ಮಾಡಿಟ್ಟು ಆ ನೀರು ಕುಡಿತಾ ಹೋಗ್ಬೇಕು. ಎಂಥದೇ ನೀರಿದ್ದರೂ ಅದಕ್ಕೆ ಶುದ್ಧ ಮಾಡಬೇಕು ಅಂತಂದ್ರೆ ನೀರು ಕಾಯಿಸಿ ತಣ್ಣಗೆ ಮಾಡಿ ಕುಡಿಬೇಕು. ನಮ್ಮ ದೇಹದಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ನೀರೇ ಇರುತ್ತೆ. ಸೊ ಪ್ರತಿದಿನ ಕೂಡ ನೀರಿಂದು ಇಂಪಾರ್ಟೆನ್ಸ್ ಏನಂತಂದ್ರೆ, ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಕೂಡ ಒಂದು ಲೀಟರ್ ನೀರು ಕುಡಿಬೇಕಂತಾರೆ. ಅದು ಒಳ್ಳೆಯ ಒಂದು ಸೈಂಟಿಫಿಕ್ ಆಗಿ ಕಾರಣ ಇದೆ. ನಮ್ಮದು ಯಾವುದು ಬಾಯಿಯಲ್ಲಿರುವಂಥ ಎಲ್ಲ ಸಲೈವಾ, ಜ್ಯೂಸು, ಅದರಲ್ಲೆಲ್ಲ ಎಂಜೈಮ್ಸ್ ಎಲ್ಲ ಇರುತ್ತೆ, ಹೊಟ್ಟಿನಲ್ಲೆಲ್ಲ ಎಂಜೈಮ್ಸ್ ಇರುತ್ತೆ, ಅವೆಲ್ಲ ಅಬ್ಸರ್ವ್ ಆಗ್ತಾವೆ. ಸೊ ಈ ಥರ ಒಂದು ನೀರು ಜಾಸ್ತಿ ಬೆಳಗ್ಗೆ ಕುಡಿಯೋದ್ರಿಂದ, ಆಮೇಲೆ ನೀರು ಕಾಯಿಸಿ ತಣ್ಣಗೆ ಮಾಡಿ ಕುಡಿಯೋದ್ರಿಂದ ಎಷ್ಟೋ ನೀರಿಂದ ಬರುವಂಥ ಕಾಯಿಲೆಗಳನ್ನ ನಾವು ತಡಿಬೋದು. ನೀವು ಮೊದಲು ನೋಡ್ತಾ ಇದ್ದಿರಬೇಕು, ಕಾಲ್ರಾ, ಟೈಫಾಯ್ಡು ಕಾಮನಾಗಿ ಬರ್ತಾಯಿತ್ತು. ಈಗ ತಾನೇ ಜನ ಎಲ್ಲರೂ ಮ್ಯಾಕ್ಸಿಮಮ್ ಆಗಿ ಇವನ್ ಹಳ್ಳಿ ಊರುಗಳಲ್ಲಿ ಕೂಡ ಬಾಟ್ಲಿ ಸೇವನೆ ನೀರುಗಳು ಮಾಡ್ತಾಯಿದ್ದಾರೆ. ಅವ್ರಿಗೆ ಕೂಡ ಏನಾದ ಅದ್ರದ್ದು ಅರಿವೇ ಬಂದಿದೆ, ನೀರು ಕಾಯಿಸಿ ತಣ್ಣಗೆ ಮಾಡಿ ಕುಡಿಬೇಕಂಥೇಳಿ ಆ ಥರ ಇದೆ. ಆಮೇಲೆ ನೀರಿನಿಂದಲ್ಲಿ ಕೆಲವ್ರೀಗ ಮನೆಯಲ್ಲಿ ಹೆಣ್ಮಕ್ಳು, ತಾಯಂದಿರು ಕಂಟಿನ್ಯೂಸ್ ಅವ್ರ ಕೆಲಸನೇ ನೀರಿನಲ್ಲಿ ಇರ್ತದೆ. ಅಂಥದ್ರಲ್ಲಿ ಏನ ಮಾಡ್ಬೇಕಂದ್ರೆ ಅವರು ಕೈಯಲ್ಲಿ ಕಾಲಲ್ಲಿ ಗ್ಲೌಸ್ ಅದು ಹಾಕ್ಕೊಂಡು ಆ ಥರ ಕೆಲಸ ಮಾಡಬೇಕು. ಸಾಬೂನು ನೀರು, ನಿರ್ಮಾ ನೀರು, ನೀರಿಂದ ಸ್ವಲ್ಪ ಎಷ್ಟಾಯಿತೋ ಅಷ್ಟು ಮಟ್ಟಿಗೆ ದೂರ ಇರಬೇಕು. ಕೆಲಸ ಮಾಡೋ ಹೊತ್ತಿನಾಗ ಗ್ಲೌಸ್ ಅದು ಹಾಕ್ಕೋಬೇಕು. ಇಲ್ಲ ಅಂದರೆ ಏನಂದ್ರೆ ಮತ್ತೆ ಫಂಗಲ್ ಇನ್ಫೆಕ್ಷನ್ಸ್ ಆಗ್ತವೆ. ಇನ್ನೂ ಒಂದು ವಿಶೇಷ ಏನಂದರೆ, ಈ ಮಳೆಗಾಲದಲ್ಲಿ ಯಾರು ತೊಯ್ಸ್ಕೊಂಡು ಬರ್ತಾರ, ಬಟ್ಟೆ ಎಲ್ಲ ತೊಯ್ಸ್ಕೊಂಡು ಮನೆಗೆ ಬರ್ತಾರಲ್ಲ, ಇಮ್ಮಿಡಿಯೇಟ್ಲಿ ಬಟ್ಟೆ ಅದು ಕಳಿಬೇಕು. ಬಟ್ಟೆ ಕಳೆದು ಬೇಕಾದ್ರೆ ಒಂದು ಸ್ವಲ್ಪ ಗರಂ ನೀರಿನ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ತಿರುಗ ಮೈಯೆಲ್ಲ ಸರಿಯಾಗಿ ಒಣ ಒಣಗಿಸಿರ್ಬೇಕು. ಇಲ್ಲ ಅಂದ್ರೆ ನಾವು ಹಸಿ ಬಟ್ಟೆ ಹಾಕೊಂಬೋದ್ರಿಂದ ಈಗ ಗೊತ್ತಾ ಫಂಗಲ್ ಇನ್ಫೆಕ್ಷನ್ಸ್ ಆಗ್ತದೆ ಆಗ್ಲತ್ತವ. ನಾವು ಅದು ಗಜಕರ್ಣ ಅಂತ ಹೇಳ್ತೇವೆ. ನಾವು ಇವಾಗ ಡೈಲಿ ನೋಡ್ತಾ ಇದ್ದೆವು, ಒಂದು ಹತ್ತು ಪೇಷಂಟ್ ಕೂಡ ನೋಡಿದ್ರು ಕೂಡ ಒಂದು ಆರು ಏಳು ಪೇಷಂಟ್ಸ್ ಆತಲ್ಲ ಫಂಗಲ್ ಇನ್ಫೆಕ್ಷನ್ಸೇ. ಅವೆಲ್ಲ ಯಾಕೆ ಬರ್ತಾ ಇದೆ ಅಂದರೆ, ನಾವು ಒಂದು ನಮ್ಮ ಉಡುಪು ನಾವೇನು ಧರಿಸ್ತಾ ಇದ್ದೆವು, ಟೈಟ್ ಪ್ಯಾಂಟ್ಸ್, ಜೀನ್ಸ್ ಪ್ಯಾಂಟ್ಸು ಆ ಥರ ಅಂತೆಲ್ಲ ಧರಿಸೋ ಕಡೆಯಿಂದು, ಸ್ವೆಟ್ಟಿಂಗ್ ಆಗೋದು ಕಡೆಯಿಂದು, ಪಸಿನ ಬಂದು ಟೈಟ್ ಬಟ್ಟೆದಿಂದ ಆ ಥರ ಎಲ್ಲೋ ಕೆಲಸ, ಬಿಸಿಲಲ್ಲಿ ಕೆಲಸ, ಆ ಥರ ಕೆಲಸ ಮಾಡಿದಾಗ ಸ್ವೆಟ್ಟಿಂಗ್ ಆಯ್ತು ಅಂದ್ರೆ ಮನೆಗೆ ಹೋಗಿ ತಿರುಗಿ ಇನ್ನೊಂದು ಸಲ ಸ್ನಾನ ಮಾಡಬೇಕು. ಇಲ್ಲಾಂದ್ರೆ ಇದು ಫಂಗಲ್ ಇನ್ಫೆಕ್ಷನ್ಸು ತುಂಬ ತುಂಬ ಕಾಮನ್ ಆಗಿದೆ. ಆಮೇಲೆ ಆ ಮೆಡಿಸಿನ್ಸ್ ಎಲ್ಲ ಕರೆಕ್ಟಾಗಿ ಸ್ಕಿನ್ ಡಾಕ್ಟರ್ ಹತ್ರ ತೊ ಹೋಗಿ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತೊಗೋಬೇಕು. ಹೊರತು ಯಾವುದೋ ನಾವು ಹೋಗಿ ಬೆಟ್ನೋವೇಟ್ ತೊಗೊಂಡ, ಫೋರ್ ಡರ್ಮು, ಫೈವ್ ಡರ್ಮು ಅಂತ ಕ್ರೀಮ್ಸು ತೊಗೊಂಡು ಯೂಸ್ ಮಾಡಬಾರ್ದು.
ಸರ್ಕಾರ ಏನದ ಆ ಥರ ಪ್ರಿಸ್ಕ್ರಿಪ್ಷನ್ಸ್ ಇಲ್ದೇ ಮೆಡಿಸಿನ್ಸ್ ಕೊಡಬಾರ್ದು. ಇದು ಕೂಡ ನಾನು ಸರ್ಕಾರ ಕೂಡ ಹೇಳ್ಬೇಕಂತ ಇದ್ದೀನಿ. ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಡ ವೈದ್ಯರ ಒಂದು ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಪ್ರಿಸ್ಕ್ರಿಪ್ಷನ್ಸ್ ಇಲ್ಲದೇ ಯಾವುದು ಇವನ್ ಐಟ್ಮೆಂಟ್ಸ್ ಕೂಡ ಕೊಡಬಾರ್ದು. ಯಾಕೆ ಎಷ್ಟೋ ಐಟ್ಮೆಂಟ್ಸ್ ಇದೆ, ಬೆಟ್ನೋವೇಟ್ ಅಂಥದ್ದು, ಫೋರ್ಡರ್ಮು, ಫೈಡರ್ಮು, ಪ್ಯಾಂಡರ್ಮು, ಇಂಥವೆಲ್ಲ ಐಟ್ಮೆಂಟ್ಸಿಂದು ತುಂಬ ರೋಗ ಫಸ್ಟ್ ಕಡಿಮೆ ಆಗುತ್ತೆ, ಆಮೇಲೆ ಹೆಚ್ಚಾಗುತ್ತೆ. ಅವರಿಗೆಲ್ಲ ಏನು ಅರ್ಥ ಅಂದರೆ ಇವೆಲ್ಲ ರಾಮಬಾಣ ಇದ್ದಪ್ಲೆ, ಬಟ್ ತಪ್ಪು ಕಲ್ಪನೆ ಆ ಥರ. ಮೊದಲು ಕಡಿಮೆ ಆಗಿ ಆಮೇಲೆ ಹೆಚ್ಚಾಗ್ತಾವೆ. ಸೊ ಮತ್ತು ನಾವು ಅದಕ್ಕೆ ಟ್ರೀಟ್ಮೆಂಟ್ ಮಾಡೋಕ್ಕಾದ್ರೆ ಮೊದಲು ಅದು ರಿಯಾಕ್ಷನ್ಸ್ ಕಡಿಮೆ ಮಾಡಬೇಕು, ಆಮೇಲೆ ಕರೆಕ್ಟಾಗಿ ಉಪಚಾರ ಮಾಡಬೇಕಾಗ್ತದೆ. ಇನ್ನೊಂದು ವಿಶೇಷ ಏನಂತಂದ್ರೆ ಎಲ್ಲರಿಗೆ ಹೇಳೋದು, ಬರ್ನ್ಸ್ ಸುಟ್ಟಿದ ತಕ್ಷಣ ಯಾವುದೇ ಸುಡಲಿ, ಸುಟ್ಟ ತಕ್ಷಣ ಇಮ್ಮಿಡಿಯೇಟ್ಲಿ ನೀರು ಹಾಕಬೇಕು. ಯಾಕೆ ನೀರು ಹೆಂಗದ ಎಲ್ಲ ಕಡೆ ನಮ್ಮ ಮನೇಲಿ ಇರುತ್ತೆ, ಎಲ್ಲಿದ್ರೂ ನಮ್ಗೆ ನೀರು ಸಿಗುತ್ತೆ. ಸಪೋಸ್ ಜಾಸ್ತಿ ಬಾಡಿ ಕೂಡ ಸುಟ್ಟದು ಅಂತಂದ್ರೆ ಒಂದು ಎಲ್ಲರ ಅಲ್ಲಿ ಹೌದಿತ್ತು ಏನರ ಇತ್ತು ಅಂದ್ರೆ ಅದ್ರಾಗ ಮುಣುಗಿಸ್ಬೇಕು. ಆ ಥರ ಏನದ ಟ್ರೀಟ್ಮೆಂಟ್ ಮಾಡಬೇಕು. ಆ ಥರ ಪ್ರೈಮರಿ ಟ್ರೀಟ್ಮೆಂಟು ನೀರಾಗ ಎಷ್ಟು ಗುಳ್ಳಿ ಬರ್ತದೆ ಅಷ್ಟು ಚೆನ್ನಾಗಿ. ಗುಳ್ಳಿ ಅಂದ್ರೆ ಮೇಲ್ಗಡೆ ಇರ್ತದೆ. ಸೊ ಆ ಸ್ಕಿನ್ ಸುಡ್ತಾ ಸ್ಕಿನ್ ಅಷ್ಟೇ ಸುಡ್ತದೆ, ಇಲ್ಲ ಅಂದ್ರೆ ಏನದ ಕೆಳಗಡೆ ಹೋಗಿ ಎಲ್ಲ ಡೀಪ್ ಸ್ಕಿನ್ನಿಗೆ ಆಗಿ ಬೋನ್ಸು ಮಸಲ್ಲು ಎಲ್ಲ ಡ್ಯಾಮೇಜ್ ಆಗ್ತಾವೆ. ಸೊ ಆವಾಗ ಜನರಿಗೆ ಅನ್ನಿಸ್ತವ ಗುಳ್ಳಿ ಬಂತಂದ್ರೆ ಇದು ಹೆಚ್ಚಾಯಿತು ಅಂತ ಅನ್ನಿಸ್ತದೆ. ಭಾರಿ ತಪ್ಪು ಕಲ್ಪನೆ ಅದು. ಸೊ ಯಾವುದೇ ಸುಡಲಿಕ್ಕೆ ಎಲ್ಲೇ ಸುಡಲಿಕ್ಕೆ ನೀರು ಹಾಕೋಬೇಕು ನೀವು. ಎಷ್ಟು ಗುಳ್ಳಿ ಬಂತು ಒಟ್ಟು ಮ್ಯಾಲೆ ಇರ್ತದೆ, ಅಷ್ಟು ನರಗಳು ಜಿಂದ ಇರ್ತಾವೆ. ಮತ್ತು ಸುಟ್ಟಿದಾಗ ಎಷ್ಟು ನೋವು ಇರ್ತದೆ ಒಟ್ಟು ಚೆನ್ನಾಗಿ. ಆ ನೋವು ಯಾಕಂತಂದ್ರೆ ಇನ್ನೂ ನರಗಳು ಸತ್ತಿರಲ್ಲ ಅವು. ಆ ನರಗಳೆಲ್ಲ ಡ್ಯಾಮೇಜ್ ಆಗಿರ್ತಂದ್ರೆ ಏನೂ ಗೊತ್ತಾಗೋದಿಲ್ಲ. ಸೊ ಈ ಥರ ತುಂಬ ಪ್ರಿಕಾಷನ್ಸ್ ಇದೆ. ಮಳೆಗಾಲದಲ್ಲಿ ತಾವೆಲ್ಲ ಈ ಥರ ಎಲ್ಲ ಪ್ರಿಕಾಷನ್ಸ್ ತೊಗೋಬೇಕು. ಫಂಗಲ್ ಇನ್ಫೆಕ್ಷನ್ ಆಗೋದು ತಡಿಬೇಕು, ಜಾಸ್ತಿ ನೀರದು ಕುಡಿಬೇಕು, ನೀರಲ್ಲಿ ಕೆಲಸ ಮಾಡೋ ಬರೀ ಪ್ರಿಕಾಷನ್ಸ್ ತೊಗೋಬೇಕು. ಮತ್ತು ಸುಟ್ಟಾಗ ಯಾವಾಗಲೂ ನೀರನ್ನು ಉಪಯೋಗಿಸುವಂತಹ ಕಾರ್ಯ ತಾವೆಲ್ಲ ಮಾಡಬೇಕು. ನಮಸ್ಕಾರ.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.